ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ರುಚಿಯಾದ ಒಂದು ಚಟ್ನಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಬೇಕು ಅಂತಿದ್ದೀನಿ. ಅದಕ್ಕೋಸ್ಕರ ನಾನು ಇಲ್ಲಿ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿಯನ್ನು. ಸೊ ಇದು ನಾನು ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಣ್ಣಾಗಿದೆ, ಅದನ್ನು ಹುರಿದಿಟ್ಕೊಂಡಿದ್ದೀನಿ. ಪುಟಾಣಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಜೀರಿಗೆ, ಆಮೇಲೆ ಸ್ವಲ್ಪ ಹುಣಸೆ ಹಣ್ಣನ್ನು ಸ್ವಲ್ಪ ನೆನೆ ಇಟ್ಟು ಆಮೇಲೆ ತೆಗೆದಿಟ್ಕೊಂಡಿದ್ದೀನಿ. ಈ ಹುಣಸೆ ಹಣ್ಣನ್ನು ಸಹ ಈ ಒಂದು ಚಟ್ನಿಗೆ ಹಾಕ್ತೀನಿ. ಈ ಒಂದು ಚಿಕ್ಕ ಪ್ಲೇಟ್ನಲ್ಲಿ ನಾನು ಒಗ್ಗರಣೆಗೆ ಕರಿಬೇವು, ಆಮೇಲೆ ಒಣಮೆಣಸಿನ್ಕಾಯಿ, ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆಯನ್ನು ಇಟ್ಕೊಂಡಿದ್ದೀನಿ. ನಿಮಗೆ ಒಗ್ಗರಣೆಗೆ ಉದ್ದಿನಬೇಳೆನೂ ಸಹ ಸ್ವಲ್ಪ ಬೇಕು ಅಂದಾಗ ನೀವು ಹಾಕ್ಕೊಳ್ಬೋದು. ಸೊ ಈಗ ಮಿಕ್ಸಿ ಜಾರಲ್ಲಿ ಒಂದೊಂದಾಗಿ ಎಲ್ಲ ಐಟಮ್ಗಳನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಮೇಲೆ ಇದಕ್ಕೆ ನೀವು ಉಪ್ಪು ಆ್ಯಡ್ ಮಾಡಬೇಕಾಗತ್ತೆ. ಉಪ್ಪು ಹಾಕ್ಕೊಂಡ್ಮೇಲೆ ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ. ಸೊ ನಿಮ್ಮ ಮನೆಯಲ್ಲಿ ತುಂಬ ನುಣ್ಣಗೆ chutney ಇಷ್ಟಪಟ್ಟರೆ ನುಣ್ಣಗೆ ರುಬ್ಕೊಳ್ಳಿ, ಇಲ್ಲ ಸ್ವಲ್ಪ ತರಿ ತರಿಯಾಗಿ ಇಷ್ಟಪಡ್ತಾರೆ ಅಂದರೆ ಹಾಗೆ ರುಬ್ಕೊಳ್ಳಿ. ಸೊ ಇದಕ್ಕೆ ಉಪ್ಪು ಹಾಕಿ ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೋಸ್ಕರ ನಾವು ಮೊದಲೇ ತುಂಬ ನೀರನ್ನು ಹಾಕಬಾರ್ದು. ರುಬ್ತಾ ರುಬ್ತಾ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದ್ರೆ chutney ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಹುರಿದಿದ್ದೀನಿ. ಕೆಲವೊಬ್ಬರು ಹುರಿದೇನೂ ಸಹ ಹಾಗೆ ಹಾಕ್ತಾರೆ, ಅದನ್ನು ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಕೊಡುತ್ತೆ. ಸೊ ನೀವು ಎರಡೂ ಟ್ರೈ ಮಾಡಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೋ, ಹಸಿಮೆಣಸಿನ್ಕಾಯಿ ಹುರಿದ್ರೆ ಇಷ್ಟ ಆಗುತ್ತೋ ಹುರಿದು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ಬೋದು. ಸೊ ನಾವು ಇದನ್ನು ಈಗ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಆಮೇಲೆ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ಇಡ್ಲಿಗೆ, ದೋಸೆಗೆ, ಕೆಲವೊಬ್ಬರು ಚಪಾತಿಗೂ ಸಹ ಇದನ್ನು ಇಷ್ಟಪಟ್ಟು ತಿಂತಾರೆ. ಹೋಟೆಲ್ನಲ್ಲಿ chutney ಕೊಡ್ತಾರೆ, ಸೊ ಇದೇ ಸ್ಟೈಲಲ್ಲಿ ಅವರೂ ಸಹ ಮಾಡೋದು. ಹೋಟೆಲ್ chutney ಯಾವಾಗಲೂ ಸ್ವಲ್ಪ ಸ್ವಲ್ಪ ನೀರಾಗಿ ಇರುತ್ತೆ, ಆದರೂ ಸಹ ಟೇಸ್ಟಾಗಿರುತ್ತೆ. ಸೊ ಇದರಲ್ಲಿ ಮೇನ್ ಬಂದು ನಾವು ಉಪ್ಪು, ಹುಳಿ, ಆಮೇಲೆ ಖಾರ ಅಂದರೆ ಹಸಿಮೆಣಸಿನ್ಕಾಯಿ, ಮೂರು ಇಂಗ್ರೀಡಿಯೆಂಟ್ ಕರೆಕ್ಟಾಗಿದ್ದರೆ chutney ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಮೂರೂ ಸಹ ನೀವು ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ, ಅಂದರೆ ಉಪ್ಪು ಸರಿಯಾಗಿದೆಯಾ, ಹುಳಿ ಸರಿಯಾಗಿದೆಯಾ, ಆಮೇಲೆ ಖಾರ, ಮೂರೂ ಸಹ ಚೆನ್ನಾಗಿದ್ದರೆ ಇದನ್ನು ಒಗ್ಗರಣೆ ಹಾಕಿದ ಮೇಲೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ನಮಗೆ ಯಾವ ಥರ ಕನ್ಸಿಸ್ಟೆನ್ಸಿ, ನೀರಾಗಿ chutney ಬೇಕು ಅಂದರೆ ನೀರಾಗಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಗಟ್ಟಿಯಾಗಿ chutney ಇದ್ದರೂ ಸಹ ಚೆನ್ನಾಗಿರುತ್ತೆ. ಈಗ chutney ರುಬ್ ಆದಮೇಲೆ ನಾವು ಒಗ್ಗರಣೆಯನ್ನು ಕೊಡೋಣ. ಒಂದು ಚಿಕ್ಕ ಪಾತ್ರೆಯಲ್ಲಿ ಎಣ್ಣೆ ತಗೊಳ್ಳಿ, ಒಂದೆರಡು ಸ್ಪೂನಷ್ಟು. ನಾನು ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಆಮೇಲೆ ಕರಿಬೇವು, ಒಣಮೆಣಸಿನ್ಕಾಯಿ ಹಾಕ್ತೀನಿ. ಸೊ ಈ ಥರ ಹಾಕಿ ನಾವು ಸ್ವಲ್ಪ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಆಫ್ ಆದಮೇಲೆ ಇದು ಸ್ವಲ್ಪ ತಣ್ಣಗಾಗಲಿ, ಬಿಸಿ ಬಿಸಿ ಹಾಗೆ ಹಾಕಬಾರ್ದು. ಅದಕ್ಕಿಂತ ಮುಂಚೆ ನಾವು ರುಬ್ಬಿಕೊಂಡಿರುವ ಆ ಒಂದು ಚಟ್ನಿಯನ್ನು ಪಾತ್ರೆಗೆ ತೆಗೆದುಕೊಳ್ಳೋಣ. ತೆಗೆದುಕೊಂಡ್ಬಿಟ್ಟು ನಮಗೆ ನೀರು ಬೇಕು ಅಂದರೆ ಆ್ಯಡ್ ಮಾಡ್ಕೋಬೇಕಾಗತ್ತೆ, chutney ಹೇಗಿರಬೇಕೋ ಹಾಗೆ.
ಆ ಒಂದು ನೀರನ್ನು ಹಾಕಿ ಚೆನ್ನಾಗಿ ಕಲಸಿ ನಾವು ಒಗ್ಗರಣೆ ಕೊಟ್ಟ ಒಂದು ಪದಾರ್ಥಗಳನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಕಲಸಿದ್ರೆ chutney ರೆಡಿ ಆಗುತ್ತೆ. ಈ ಒಂದು chutney ನಾವು ಇಡ್ಲಿ ಜೊತೆಗೆ, ದೋಸೆ ಜೊತೆಗೆ ಚೆನ್ನಾಗಿ ಒಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಆಮೇಲೆ ಹೋಟೆಲ್ ಸ್ಟೈಲ್ ಚಟ್ನಿನೂ ಸಹ ಅನಿಸುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೂ ಸಹ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಈ ಒಂದು ಚಟ್ನಿಯನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ರೆಸಿಪಿ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. Thank you for watching.